ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಕ- ಕಡಿತ ಮಾಡಿದ್ರು ಬಜೆಟ್ಗೆ ಧಿಕ್ಕಾರ, ಧಿಕ್ಕಾರ, ರೈತ ವಿರೋಧಿ, ಕಾರ್ಮಿಕ ವಿರೋಧಿ ಕೇಂದ್ರ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ, ಬೇಕೇ ಬೇಕು, ಬೇಕೇ ಬೇಕು,
ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ನ್ಯಾಯ ಬೇಕು, ನ್ಯಾಯ ಬೇಕು.
ಅಖಿಲ ಭಾರತ ರೈತ ಕೃಷಿ ಕಾರ್ಮಿಕ ಸಂಘಟನೆ A I K K M S ಜಿಲ್ಲಾ ಸಮಿತಿ ವತಿಯಿಂದ ಇಂದು ಆ, ಇಲ್ಲಿ ಜಿಲ್ಲಾಧಿಕಾರಿ ಕಚೇರಿ ಆವರಣದಲ್ಲಿ ನಾವು ಸಾಂಕೇತಿಕ ಪ್ರತಿಭಟನೆ ಮಾಡಿದ್ವಿ. ಮುಖ್ಯವಾಗಿ ಏನು ಆ, ಮೊನ್ನೆ ಕೇಂದ್ರ ಬಜೆಟ್ಟು ಆ, ಮಾನ್ಯ ಹಣಕಾಸು ಸಚಿವರಾಗಿರ್ತಕ್ಕಂಥ ನಿರ್ಮಲಾ ಸೀತಾರಾಮನ್ ಮೇಡಮ್ ಅವರು ಏನು ಮಂಡನೆ ಮಾಡಿದ್ದಾರೆ, ಇದು ನಮ್ಮ ರೈತ ಸಂಘಟನೆಯಿಂದ ಸಂಪೂರ್ಣ ಜನವಿರೋಧಿ, ರೈತ ವಿರೋಧಿ ಬಜೆಟ್ ಅಂತ ನಾವು ಹೇಳಕ್ ಇಷ್ಟಪಡ್ತಾ ಇದೀವಿ. ಯಾಕಂದ್ರೆ ನಮ್ಮ ನರೇಗಾ ಕೂಲಿ ಕಾರ್ಮಿಕರಿಗೆ ಏನು ಬಜೆಟ್ ಅಲ್ಲಿ ಅಮೌಂಟ್ ಮೀಸಲಿಟ್ಟಿದ್ರು, ಅದರಲ್ಲಿ ಸುಮಾರು ನಾಲ್ಕು ಸಾವಿರ ಕೋಟಿ ಇವತ್ತು ಕಡಿತ ಮಾಡಿದ್ದಾರೆ. ಇದರಿಂದ ಇವತ್ತು ನರೇಗಾ ಕೂಲಿ ಕಾರ್ಮಿಕರಿಗೆ ಸಂಪೂರ್ಣ ಅನ್ಯಾಯ ಆಗ್ತಾ ಇದೆ. ಸೊ ಇವತ್ತು ಏನು ಕೇಂದ್ರ ಸರ್ಕಾರ ಇವತ್ತು ರೈತರ ಪರವಾಗಿ ಹಲವಾರು ಅದರಲ್ಲಿ ಕಾಯ್ದೆಗಳು ಬರುತ್ತೆ ಅನ್ಕೊಂಡಿದ್ವಿ. ಇವತ್ತು ಸಂಪೂರ್ಣ ರೈತ ವಿರೋಧಿ ಬಜೆಟ್ ಆಗಿದೆ. ಯಾಕಂದ್ರೆ ಎಂ ಎಸ್ ಪಿ ಬಗ್ಗೆ ಆಗಲಿ, ಮಿನಿಮಮ್ ಸಪೋರ್ಟ್ ಪ್ರೈಸ್ ಬಗ್ಗೆ, ಕನಿಷ್ಠ ಬೆಂಬಲ ಬಗ್ಗೆ ಏನು ಮಾತಾಡ್ತಾ ಇಲ್ಲ. ರೈತರು ಸಾಲ ಮನ್ನಾ ಬಗ್ಗೆ ಮಾತಾಡ್ತಾ ಇಲ್ಲ. ಇವತ್ತು ರೈತರಿಗೆ ಏನು ಈ ಬಜೆಟ್ ಅಲ್ಲಿ ಒಂದು ಆಶೆ ಆ, ವ್ಯಕ್ತಪಡಿಸುವಂತ ಬಜೆಟ್ ಆಗಿಲ್ಲ. ಆ ನಿಟ್ಟಿನಲ್ಲಿ ನಮ್ಮ A I K K M S ಅಖಿಲ ಭಾರತ ರೈತ ಕೃಷಿ ಕಾರ್ಮಿಕ ಸಂಘಟನೆ ಸಂಪೂರ್ಣವಾಗಿ ಇವತ್ತು ಅಖಿಲ ಭಾರತ ಸಮಿತಿಯಿಂದ ಎಲ್ಲಾ ಜಿಲ್ಲೆಗಳಲ್ಲಿ ನಾವು ಈ ಒಂದು ಕೇಂದ್ರ ಬಜೆಟ್ ನ ಸುಟ್ಟುಬಿಟ್ಟು ಆಕ್ರೋಶ ವ್ಯಕ್ತಪಡಿಸ್ತಾ ಇದೀವಿ. ಈ ಬಜೆಟ್ ಸಂಪೂರ್ಣ ಜನ ವಿರೋಧಿ, ರೈತ ವಿರೋಧಿ ಬಜೆಟ್ ಅಂತೇಳಿ ಹೇಳಕ್ ಇಷ್ಟಪಡ್ತಾ ಇದೀವಿ. ಎ I K K M ಜಿಲ್ಲಾಧ್ಯಕ್ಷ ಗೋವಿಂದು.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.